ಹಾಯ್, ಹಲೋ, ನಮಸ್ಕಾರ ರೀ ಎಲ್ಲರಿಗೂ. ಶ್ರೀತೇಜ್ ಡೈಲಿ ಡೋಸ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಸೊ ಇವತ್ತು ಸ್ಯಾಟರ್ಡೆ ಇರೋದ್ರಿಂದ ನಾನು ನನ್ನ ಮಿನಿ ವ್ಲಾಗ್ನ ಶೇರ್ ಮಾಡ್ಕೊಳಕತ್ತೀನಿ ನಿಮ್ಮ ಜೊತೆಗೆ. ಸೊ ಬರ್ರಿ ಇವತ್ತು ನೋಡೋಣ. ಇದಂತೂ ಮಾಮೂಲಿ ಎಲ್ಲ ಹೆಣ್ಮಕ್ಳಿಗೆ ಇರುವಂಥ ಕೆಲಸನ ರೀ. ನಮ್ಮ ಹಿತ್ತಲದೊಳಗೆ ಒಂದು ಹೂವು ಅರಳಿತ್ತು, ಗುಲಾಬಿ ಹೂವು. ಸೊ ಎಷ್ಟು ಚೆನ್ನಾಗಿದೆ ನೋಡ್ರಿ. ಇದನ್ನು ನೋಡಿದ್ರೂ ನಮ್ಮ ಜೀವನನೂ ಇದರಷ್ಟು ಸುಂದರವಾಗಿರ್ಬೇಕಂತೇಳಿ ನಾನು ಯಾವಾಗಲೂ ಅಂದ್ಕೊಳ್ತಿರ್ತೀನಿ ರೀ. ಸೊ ಅದ್ರಂಗೆ ನಾವು ನಕ್ಕೋತ ಇರೋನು. ನನ್ನ ಮಗ ಇವತ್ತೇನೈತಿ, ಸ್ಯಾಟರ್ಡೆ ಹೆಂಗಾರು ಮಳೆ ಸಂಬಂಧ ಸಾಲಿ ಸುಟ್ಟಿ ಕೊಟ್ಟಾರಂತ ಬೆಚ್ಚಗೆ ಹೊಚ್ಕೊಂಡು ಮಕ್ಕೊಂಬಿಟ್ಟಾನ್ರಿ. ಇವ್ರು ನೋಡ್ರಿ ಕಿತಾಪತಿ ಎಲ್ಲ ಹರಿವು ಬಿಟ್ಟಾರ ಇಲ್ಲೇ. ಸೊ ಇದನ್ನೆಲ್ಲ ನಾವು ಕ್ಲೀನ್ ಮಾಡಿ ನಮ್ದು ನಾಷ್ಟ ಗೀಷ್ಟ ಮಾಡ್ಬೇಕು ಅನ್ಕೊಡ್ಕ ನಮ್ದು ಕತಿನ ಬಗೆಹರಿತೈತೆ ರೀ. ಇದೇನಪ್ಪ ಅಂತಂದ್ರೆ ಸಂಬಳ ಇಲ್ಲದ ಉದ್ಯೋಗ ನೋಡ್ರಿ ಹೆಣ್ಮಕ್ಳಿಗೆ. ಒಟ್ಟು ಏನು ಮಾಡಿದ್ರು ಮಾಡ್ರಿ ನೀವು, ಸಂಬಳ ಇಲ್ಲದ ಉದ್ಯೋಗ. ನಾ ಇಡ್ಲಿ ಮಾಡಕತ್ತಿದ್ದೆ. ಇಡ್ಲಿ ಮಾಡೋದಕ್ಕೆ ಹುಂಚೆಹಣ್ಣು ಹಾಕಿಟ್ಕೊಂಡೆ. ಹುಂಚೆಹಣ್ಣು ಹಾಕಿಡೋದ್ರಿಂದ ಇದ್ರ ಇಡ್ಲಿ ಪಾತ್ರೆನ ಕಪ್ಪಾಗೋದಿಲ್ಲ ರೀ. ಇಲ್ಲಿ ನೋಡಿರಿ, ಇಡ್ಲಿ ಹಾಕಿಡುವಾಗ ನೀವು ಮೇನ್ ಮಾಡೋ ತಪ್ಪು ಇದನ್ನು. ಹಿಂಗೆ ಸ್ಟ್ರೇಟಾಗಿ ಇಡ್ಲಿ ಹಿಟ್ಟು ಒಂದು ಕಡೆ ಬರ್ಬೇಕು, ಆಮ್ಯಾಗ ಈ ಕಡೆ ಹೋಲ್ಗಳು ಹಿಂಗೆ ಬರೋಂಗೆ ಇಡಬಾರ್ದು ರೀ. ಒಂದು ಸೈಡ್ ಇಡ್ಲಿ ಹಿಟ್ಟು ಬರಬೇಕು, ಆಮೇಲೆ ಒಂದು ಸೈಡ ಆ ಹೋಲ್ ಬರ್ಬೇಕು. ಈ ಥರ ನೀವು ಅಡ್ಜಸ್ಟ್ ಮಾಡಿ ಇಟ್ರಿ ಅಂತಂದ್ರೆ ಇಡ್ಲಿ ಏನಾಕತ್ರಿ, ಜಲ್ದಿ ಬೇಯ್ತೈತೆ ರೀ. ಇಲ್ಲ ಅಂತಂದ್ರೆ ಏನಾಕತಿ, ಹಸಿ ಹಸಿ ಉಳಿತೈತಿ. ಇಲ್ಲಂತಂದ್ರೆ ಈ ಹೋಲ್ ಮುಖಾಂತರ ಅದರ ಬಾಯ್ಲ್ ಆಗ್ತೈತೆ ರೀ ಅದು. ಸೊ ಒಂದು ಕಡೆ ಇಡ್ಲಿ ಹಿಟ್ಟು, ಒಂದು ಕಡೆ ಹೋಲ್ ಇರೋ ಇದನ್ನು ಹಾಕಿಟ್ಟೇನಿ ರೀ. ಈ ಥರ ನೀವು ಸೆಟ್ ಮಾಡ್ಕೊಂಡು ಇಡ್ಲಿ ಮಾಡ್ಕೋಬೇಕು ರೀ. ಇದೊಂದು ಟಿಪ್ಸ್ ನಿಮ್ಗಂತ ಹೇಳ್ತೇನೆ ರೀ ನಾನು. ನಾನು ಹಿಂಗೆ ಇಟ್ಟಿರ್ತೇನೆ, ಆದಷ್ಟು ಬೇಗ ನಾನು ಜಲ್ದಿ ಇಡ್ಲಿ ಕುದೀತಾವು. ಇಲ್ಲ ಅಂದ್ರೆ ಮಕ್ಕಳು ತೊಗೊಂಬಂದು ಮಮ್ಮಿ ಇಡ್ಲಿ ಹಾಕ್ಕೊಡು, ಇಡ್ಲಿ ಹಾಕ್ಕೊಡು ಅಂಥೇಳಿ ಕಾಡ್ತಿರ್ತಾರೆ. ಸೊ ಇದಿಷ್ಟು ನನ್ನ ಮಿನಿ ವ್ಲಾಗ್ ಆಗಿರ್ತೈತೆ ರೀ. ಟೇಕ್ ಕೇರ್, ಬಾಯ್ ರೀ.